ನಮಸ್ತೆ. ಹಗಲು ಹೊತ್ತಲ್ಲಿ ನಿದ್ದೆ ಮಾಡಬಹುದಾ, ಮಾಡಬಾರ್ದಾ? ಮಾಡಬಹುದು ಅಂದ್ರೆ ಯಾರು ಮಾಡಬಹುದು, ಮಾಡಬಾರ್ದು ಅಂದ್ರೆ ಯಾರು ಮಾಡಬಾರ್ದು? ಹಗಲು ಹೊತ್ತಲ್ಲಿ ನಿದ್ದೆ ಎಲ್ಲರಿಗೂ ಕೂಡ ಸೂಕ್ತ ಅಲ್ಲ. ಯಾರ ಕೆಲಸ ತುಂಬಾ ದೈಹಿಕವಾಗಿ ಒತ್ತಡ ಇರುತ್ತೋ ಅಥವಾ ಯಾರಿಗೆ ತುಂಬಾ ಮಾನಸಿಕವಾದ ಒತ್ತಡ ಇರುತ್ತೋ, ಯಾರಿಗೆ ರೋಗಗಳ ಬಾಧೆ ಕಾಡ್ತಾ ಇರುತ್ತೋ, ಗರ್ಭಿಣಿಯರು ಮತ್ತು ಪ್ರಸವದ ನಂತರ ಫಿಸಿಕಲಿ ತುಂಬಾ ವೀಕ್ ಇದ್ರೆ ಮತ್ತು ಯಾರ ಕೆಲಸದಲ್ಲಿ ತುಂಬಾ ಹೆಚ್ಚು ಮಾತಾಡೋದಿರುತ್ತೋ, ಯಾರು ತುಂಬಾ ನಡೆದಾಡ್ತಾರೋ, ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದವರು, ಅವರೆಲ್ಲ ಹಗಲೊತ್ತಲ್ಲಿ ನಿದ್ದೆ ಮಾಡಬಹುದು. ಯಾರು ನಿದ್ದೆ ಮಾಡಬಾರ್ದು? ಆಯುರ್ವೇದದ ಪ್ರಕಾರ ಯಾರಿಗೆ ಕಫದ ತೊಂದರೆಗಳಿದೆ ಅಂತಾನೆ ಹೇಳ್ತೀವಿ. ಅಂತಂದ್ರೆ ಉದಾಹರಣೆಗೆ ಡಯಾಬಿಟಿಸ್ ಇರಬಹುದು, ಥೈರಾಯ್ಡಿಸಮ್ ತೊಂದರೆ ಇರಬಹುದು, ದೇಹದ ತೂಕ ತುಂಬಾ ಹೆಚ್ಚಾಗಿದ್ರೆ ಮತ್ತು ಯಾರ ಕೆಲಸ ತುಂಬಾ ಕುತ್ಕೊಂಡು ಮಾಡೋ ಥರ ಇರುತ್ತಲ್ಲ, ಇಂಥವ್ರೆಲ್ಲರೂ ಕೂಡ ಹಗಲೊತ್ತಲ್ಲಿ ನಿದ್ದೆ ಮಾಡಬಾರ್ದು. ಹಾಗಾಗಿ ಇನ್ ಜನರಲ್ ಎಲ್ಲರೂ ಕೂಡ ಹಗಲೊತ್ತು ನಿದ್ದೆ ಮಾಡಬಹುದು ಅನ್ನೋದು ತಪ್ಪು. ಕೆಲವೊಬ್ರು ನಿದ್ದೆ ಮಾಡಬಹುದು ಮತ್ತು ಕೆಲವೊಬ್ರು ನಿದ್ದೆ ಮಾಡಬಾರ್ದು. ಮತ್ತು ನಿದ್ದೆ ಸಮಯ ಕೂಡ ಕೇವಲ 1 ತಾಸಾಗಿರುತ್ತೆ. ನೀವು ಈ ಕೆಟಗರಿಲಿ ಬರ್ತೀರಾ ಅಂತ ನೋಡ್ಕೊಳ್ಳಿ ಮತ್ತು ಯಾರಿಗೆ ಅವಶ್ಯಕತೆ ಇದೆಯಲ್ಲ, ಈ ವಿಡಿಯೋ ಅವರು ಕೂಡ ಶೇರ್ ಮಾಡಿ. Thank you.